ಟೀಚರ್ಗೂ ಎಲ್ಲರೂ ವಾಲಿನ ರೇಗಿಸ್ತಾ ಇರೋದು ಗಮನಕ್ಕೆ ಬಂತು. ಆದ್ರೆ ಅವರು ಆ ದಿನವಷ್ಟೇ ಹೊಸದಾಗಿ ಬಂದಿರೋದು. ಈ ಅಕಾಡೆಮಿಯ ವಾತಾವರಣ ಹೇಗೋ ಏನೋ ಅಂತ ಅವರು ಕೂಡ ಸುಮ್ಮನಿದ್ದರು. ಜೊತೆಗೆ ಪ್ರಿನ್ಸಿಪಾಲ್ ನಿಂದ ಹಿಡಿದು ಸೆಕ್ಯೂರಿಟಿಯ ತನಕ ಎಲ್ಲರಿಂದಲೂ ಕೈಲಾಗದ ಹೇಡಿ ಅನ್ನಿಸಿಕೊಳ್ಳುವ ವಾಲಿಯ ಬೆಂಬಲಕ್ಕೆ ನಿಂತರೂ ಯಾರೂ ತಮ್ಮ ಮಾತು ಕೇಳಲ್ಲ ಅನ್ನೋದು ಅವರಿಗೆ ಗೊತ್ತಿತ್ತು. ವಾಲಿ ಕೂಡ ಒಳ್ಳೆ ಫೈಟರ್ ಅಂತ ಪ್ರೂವ್ ಮಾಡ್ಕೊಂಡ ಮೇಲಷ್ಟೇ ಎಲ್ಲರೂ ಇವನನ್ನ ರೇಗಿಸೋದು ಬಿಡ್ತಾರೆ ಅಂತ ಅವರು ಅನ್ಕೊಂಡು ಸುಮ್ನೆ ಊಟ ಮಾಡ್ತಾ ಇದ್ರು. ಆಗ ಅಲ್ಲಿಗೆ ಭದ್ರ ಅನ್ನೋ ಸ್ಟೂಡೆಂಟ್ ಬಂದ. ಅಕಾಡೆಮಿಯಲ್ಲಿ ವಾಲಿನ ದ್ವೇಷ ಮಾಡ್ತಿರೋದ್ರಲ್ಲಿ ಭದ್ರ ಕೂಡ ಒಬ್ಬ. ಅವನು ಆ ದಿನ ಹೊಸದಾಗಿ ಬಂದ ಇನ್ನೊಬ್ರು ಟೀಚರ್ಗೆ ವಾಲಿ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ದ.
ನೋಡಿ, ಇವನೇ ವಾಲಿ. ಇವನನ್ನ ಎಲ್ರೂ ನಾಮರ್ದ ಅಂತ ಕರೀತಾರೆ. Because ಈ ತನಕ ಒಂದೇ ಒಂದು ಫೈಟ್ ಅಲ್ಲೂ ಇವನ್ ಗೆದ್ದಿಲ್ಲ.
ಇದನ್ನ ಕೇಳಿ ವಾಲಿಗೆ ಸಿಟ್ಟು ಬಂತು.
Bhadra, mind your tongue. ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟು ನೋಡ್ಕೊ. ನನಗ್ ಬೈಯೋ ರೈಟ್ಸ್ ನಿನಗ್ ಯಾರು ಕೊಟ್ಟಿದ್ದು?
ವಾಲಿ ಹೀಗೆ ಹೇಳಿದಾಗ ಅದಕ್ಕೆ ಭದ್ರ ಸಿಟ್ಟಿನಿಂದ ಇನ್ನೇನೋ ಹೇಳಿದ್ದ. ಆದರೆ ಅದು ವಾಲಿಗೆ ಸರಿಯಾಗಿ ಕೇಳಿಸಲಿಲ್ಲ. ಜೊತೆಗೆ ಅವನಿಗೆ ಕಣ್ಣ ಮುಂದೆ ಇರೋದೆಲ್ಲ ಮಾಯವಾಗಿ ಪ್ರಕಾಶಮಾನವಾದ ನೀಲಿ ಬೆಳಕು ಕಂಡು ಅವನು ಅದರೊಳಗೆ ಹೋದಂತೆ ಆಯ್ತು. ಆ ಬೆಳಕಿನೊಳಗಿಂದ ಅಗೋಚರ ಧ್ವನಿ ಕೇಳಿಸಿತ್ತು. ನಾನ್ ನಿನ್ ಜೊತೆ ಇದ್ದೀನಿ, ನಿನ್ನೆ ಹಿಂಬಾಲಿಸ್ತಿದ್ದೀನಿ ಅಂತ ಅದು ಹೇಳ್ತಿತ್ತು. ವಾಲಿಗೆ ಏನೂ ಅರ್ಥವಾಗ್ಲಿಲ್ಲ. ಈಗ ಯಾರೋ ಅವನ ಕೈ ಹಿಡಿದು ಎಳೆದ್ರು. ಆಗ ಅವನು ಕಣ್ಬಿಟ್ಟ. ಅವನನ್ನ ಹಿಂಬಾಲಿಸ್ತಿದ್ದ ದನಿ ಈಗ ಅವನೊಳಗೆ ಸೇರಿತ್ತು. ಅವನ ಕೈ ಹಿಡಿದು ಎಳೆದಿದ್ದು ಅವನ ಟೀಚರ್.
ಯಾಕೆ ವಾಲಿ ಸುಮ್ಮನಾದೆ? ಈ ಥರ ಎಲ್ಲ ಬೈಸ್ಕೊಂಡು ಸುಮ್ಮನಾಗೋದು ಫೈಟರ್ ಲಕ್ಷಣ ಅಲ್ಲ. ಅವನಿಗೆ ಆನ್ಸರ್ ಮಾಡು.
ಅಂತ ಹೇಳಿದಾಗ ಅವನು ಒಮ್ಮೆ ಸುತ್ತಲೂ ಕಣ್ಣಾಡಿಸಿದ. ಆ ಅಗೋಚರ ದನಿ ಅವನಲ್ಲಿ ಸೇರಿದ್ದರಿಂದ ಅವನಿಗೆ ತಕ್ಷಣ ಅಲ್ಲಿದ್ದ ಯಾರ ಗುರುತು ಸಿಗಲಿಲ್ಲ. ಅವನು ನಡುಗುವ ದನಿಯಲ್ಲಿ ಅಂತ ಕೇಳಿದ.
ಯಾರ್ ನೀವೆಲ್ಲ
ಆಗ ಅಲ್ಲಿ ಇದ್ದ ಭದ್ರನಿಗೆ ನಗು ಬಂತು.
ಏನೋ ನಾಮರ್ದ, ನಿನಗ್ ನನ್ ಗುರ್ತ್ ಸಿಕ್ತಿಲ್ವಾ? ಸಕ್ಕತ್ ಡವ್ ಮಾಡ್ತೀಯ. ಏನ್ ಸಾರ್, ನೀವ್ ಇಂಥವನಿಗೆ ಟ್ರೈನ್ ಮಾಡ್ತಿದ್ದೀರಾ? ಇವನೊಬ್ಬ ಕೈಲಾಗದ ಹೇಡಿ ಸಾರ್. ಇವನನ್ನ ಟ್ರೈನ್ ಮಾಡಕ್ ಹೋಗಿ ಬೇರೆ ಟೀಚರ್ಸ್ಗೆ ತಲೆ ಕೆಟ್ಟ ಹೋಯ್ತು. ಅದಕ್ಕೆ ಒಂದು ವರ್ಷದಿಂದ ಯಾರು ಕೂಡ ಇವನಿಗೆ ಟ್ರೈನ್ ಮಾಡ್ತಾ ಇಲ್ಲ. ನೀವು ಅಷ್ಟೇ ಈ ನಾಮರ್ದನ ಬಿಟ್ಟು ಬೇರೆ ಸ್ಟೂಡೆಂಟ್ನ ತಗೊಳ್ಳಿ.
ಏನದು ಮಾತಿಗೆ ಮುಂಚೆ ನಾಮರ್ದ ಅಂತಿದ್ಯಾ? ನನ್ನ ಮುಂದೆನೆ ನನ್ನ ಸ್ಟೂಡೆಂಟ್ನ ಹೀಗನ್ನೋಕೆ ನಿನಗೆಷ್ಟು ಧೈರ್ಯ?
ನಾನ್ ಮಾತ್ರ ಅಲ್ಲ ಸರ್, ಇಡೀ ಅಕಾಡೆಮಿನೇ ಇವನನ್ನ ನಾಮರ್ದ ಅನ್ನುತ್ತೆ. ಇವನನ್ನ ಇಷ್ಟಪಟ್ಟ ಹುಡುಗಿ ವಸುಂಧರ ಕೂಡ ಇವನು ನಾಮರ್ದ ಅಂತ ಇವನನ್ನ ಬಿಟ್ಟು ಈಗ ನನ್ನ ಇಷ್ಟಪಡ್ತಾ ಇದ್ದಾಳೆ.
ಭದ್ರ ಹೀಗೆ ಹೇಳ್ತಾ ಇದ್ದಾಗ ವಾಲಿಗೆ ಸ್ವಲ್ಪ ವಾಸ್ತವದ ಅರಿವಾಯ್ತು.
ಭದ್ರಾ, ಸುಮ್ನಿದ್ರೆ ಸರಿ. ನನ್ ಟೀಚರ್ ಹತ್ರ ಈ ವಿಷಯ ಎಲ್ಲ ಹೇಳೋ ಅವಶ್ಯಕತೆ ಇಲ್ಲ.
ನೀನು ಟೀಚರ್ನ ಹೇಗ್ ಪಡ್ಕೊಂಡೆ ಅಂತ ನನಗ್ ಗೊತ್ತು. ನೀನ್ ಏನೋ ಕಿತಾಪತಿ ಮಾಡಿದ್ಯಾ. ಇಲ್ಲ ಅಂದ್ರೆ ಯಾವ ಟೀಚರ್ ಕೂಡ ನಿನ್ ಹತ್ರ ಬರಲ್ಲ.
ಭದ್ರಾ, ನಿನ್ನ ನೀನು ಏನ್ ಅನ್ಕೊಂಡಿದ್ಯಾ? ನಾನೇ ವಾಲಿನ ನನ್ನ ಸ್ಟೂಡೆಂಟ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ನೀವು ತಪ್ಪು ಮಾಡ್ತಾ ಇದ್ದೀರಾ ಸರ್. ಇವನಿಗೆ ನೀವು ಏನು ಕಲ್ಸಕ್ ಸಾಧ್ಯ ಇಲ್ಲ. ನೋಡಿ, ನಾನು ಅಷ್ಟೊತ್ತಿಂದ ನಾಮರ್ದ ಅಂತ ಇದ್ರು ನೀವು ನನಗೆ ಬೈದ್ರೆ ಹೊರತು ಫೈಟರ್ ಆಗಿ ಇವನ್ ನನ್ ಮೇಲೆ ಏನಾದ್ರೂ ಅಟ್ಯಾಕ್ ಮಾಡೋದಾ? ಇಲ್ಲ. ಇದ್ರಿಂದಾನೇ ಗೊತ್ತಾಗುತ್ತಲ್ವಾ ಇವನ್ ಫೈಟರ್ ಆಗೋಕೆ ಲಾಯಕ್ಕಿಲ್ದಿರೋ ವೇಸ್ಟ್ ಬಾಡಿ ಅಂತ.
ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡ ವಾಲಿಗೆ ತನ್ನ ಮೇಲೆ ತನಗೆ ಅಸಹ್ಯವಾಯ್ತು. ಹೌದು, ಏನಾಗ್ತಿದೆ ನನ್ಗೆ, ಯಾಕಿಷ್ಟು ವೀಕ್ ಆಗಿದ್ದೀನಿ, ಅವನು ಹಾಗೆಲ್ಲ ಬೈದ್ರು ಬೈಸ್ಕೋತಾ ಇದ್ದೀನಿ ಅಂತೆಲ್ಲ ಯೋಚಿಸಿದ. ಆದ್ರೂ ಕೂಡ ಭದ್ರನ ಜೊತೆ ಫೈಟ್ ಮಾಡೋಕೆ ಅವನಿಗೆ ಧೈರ್ಯ ಸಾಲಿಲ್ಲ. ಅದೇ ಸಮಯಕ್ಕೆ ಅವನ ಟೀಚರ್
ವಾಲಿ, ಇವ್ರ ಮಾತುಗಳನ್ನ ಕೇಳ್ಬೇಡ, ನಡಿ ಹೋಗೋಣ.
ಎಸ್ ಸರ್, ಹೋಗೋಣ.
ಅಂತ ವಾಲಿ ಮೇಲೆದ್ದ. ಆಗ ಭದ್ರ,
ಚಾಲೆಂಜ್ ಮಾಡ್ತೀನಿ ಸರ್, ಇನ್ ಒಂದು ವಾರದಲ್ಲಿ ನೀವೇ ಇವನನ್ ಬಿಟ್ಟು ಬೇರೆ ಸ್ಟೂಡೆಂಟ್ನ ತಗೋತೀರಾ.
ಅಂತ ಹೇಳಿ ಭದ್ರ ಅಲ್ಲಿಂದ ಹೊರಡುವನಿದ್ದ. ಆಗ ಅಲ್ಲಿಗೆ ವಸುಂಧರ ಬಂದ್ಲು. ಅವಳನ್ನ ನೋಡಿದ ಕೂಡಲೇ ವಾಲಿಗೆ ಒಂದು ಕ್ಷಣ ಹಳೆದೆಲ್ಲ ನೆನ್ಪಾಯ್ತು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ವಾಲಿ.